ಹಾಲಿವುಡ್ ರೇಂಜ್ಗೈತೆ. ಕನ್ನಡದಲ್ಲಿ ಫಸ್ಟ್ ಟೈಮು ಹಾಲಿವುಡ್ ರೇಂಜಿಗೆ ನಮ್ಮ ಬಾಸು ಡಿ ಎಸ್ ಬಾಸು ತೆಗ್ದಿರೋ ಮೂವಿ ಇದು. ಬರೇ ಟ್ರೀಸರು, ಟೀಸರ್ಗೆ ಈ ರೇಂಜ್ಗೆ ಅಂತಂದರೆ ಇನ್ನು ಫಿಲಮ್ ಇನ್ಯಾ ರೇಂಜ್ಗೆ ಹೇಳು. ಎಲ್ಲರೂ ಪ್ರತಿಯೊಬ್ಬ ಕನ್ನಡಿಗನು ಬಂದು ಈ ಮಾರ್ಟಿನ್ನ ನೋಡ್ಲೇಬೇಕು. ದುಶ್ಮನ್ಗಳು ಆಗ್ಬಿಡ್ರಿ fix. Martin hundred days fix.
Trailer ಮಾತ್ರ ಸೈಕಾಗಿದೆ. ಎಷ್ಟೇ ಸಾರಿ ನೋಡಿದ್ರು ಬೇಜಾರಾಗದೇ ಇರೋವಂಥ ಒಂದು ಟ್ರೈಲರ್ ಅಂದರೆ ಮಾರ್ಟಿನ್ ಮೂವಿ ಟ್ರೈಲರ್. ಇಷ್ಟು ಈ ಬರೀ ನಾರ್ಮಲ್ ಆಗಿ ಅಲ್ಲಿ ಇಲ್ಲಿ ಒಳ್ಳೆ ಫಿಲಮ್ಗಳು ಬರ್ತಿಲ್ಲ, ಥಿಯೇಟ್ರ್ಗಳು ಮುಚ್ಚೋಗ್ತವೆ ಅಲ್ಲ ಸರ್. ಈಗ ಒಂದು ಹೇಳ್ತೀನಿ, ಆ ಒಳ್ಳೆ ಫಿಲಮ್ ಬರ್ತಿಲ್ಲ ಅಂತ ಹೇಳ್ತಿಲ್ಲ, ಒಳ್ಳೆ ಫಿಲಮ್ ಬರ್ತಾ ಇಲ್ಲ ಅಂತ ಥಿಯೇಟ್ರ್ಗಳು ಮುಚ್ಚೋಯ್ತವೆ ಅಂತ ಬೇಜಾರ ಬೇಡ. ಮಾರ್ಟಿನ್ ರಿಲೀಸ್ ಆಗೋಕ್ಕಿಂತ ಮುಂಚೆ ಥಿಯೇಟ್ರ್ ಪಿಲ್ಲರ್ನ ಬಿಗಿ ಮಾಡ್ಕೋ. ಮಾರ್ಟಿನ್ ಬಂದ್ಮೇಲೆ ಥಿಯೇಟ್ರ್ ಮುಂದೆ ದೀಪಾವಳಿ ನಡೆಯುತ್ತೋ, ಥಿಯೇಟ್ರ್ ಹೊರಗಡೆ ಮಾರಿ ಹಬ್ಬ ನಡೆಯುತ್ತೋ ಗೊತ್ತಿಲ್ಲ. ಅವತ್ತೇ ಥಿಯೇಟ್ರ್ ಬರೋರಿಗೆ ಇವತ್ತೇ ಒಂದು ಕಿವಿ ಮಾತಾಡ್ತೀನಿ, ಕೇಳ್ಕೊಳ್ಳಿ. ಕಿರ್ಚಾಡೋರೆಲ್ಲ ಹಾರ ಹಿಡ್ಕೊಂಡು ಲೈನಿಗೆ ಬನ್ನಿ, ಹೊರ್ಕೊಳ್ಳೋರೆಲ್ಲ ಹಾರ್ಟ್ ಬೀಟ್ ಚೆಕ್ ಮಾಡಿಸ್ಕೊಂಡು ಸೈಡಿಗೆ ಬನ್ನಿ. ಕಿತ್ತಾಕ್ತೀನಿ ಗುಡ್ಡೆ ಹಾಕ್ತೀನಿ ಅಂತಂದವರೆಲ್ಲ ಊರಾಚೆ ಟೆಂಟ್ ಹಾಕೊಂಡ್ ಕುಂತವ್ರೆ. ನಾವುಗಳು ಯಾರಿಗೂ ಹೊಡೆಯಲ್ಲ, ಹೊಡೆದ್ರೆ ಯಾರು ಉಳಿಯಲ್ಲ. ಜೀವ ಉಳಿಸ್ಕೋಬೇಕು ಅಂತಂದ್ರೆ ಊರ ಆಚೆನೇ ಇದ್ಬಿಡು. ಅಪ್ಪಿ ತಪ್ಪಿ ಬಂದ್ರು ಸ್ಮಶಾನ. ಏನ್ ಹೇಳು, ಸುಡ್ಗಾಡು ಊರು ಆಚೆ ಇದೆಯೋ ಊರು ಒಳಗಡೆ ಇದೆಯೋ ಅಂತ ಆ ಮುಕ್ಕನನ್ನೇ ಕನ್ಫ್ಯೂಸ್ ಆಗ್ಬಿಡ್ಬೇಕು. ಜಯ ಆಂಜನೇಯ.
ಟ್ರೈಲರ್ ತುಂಬಾ ಚೆನ್ನಾಗಿದೆ. ಅಲ್ಟ್ರಾ ಫುಲ್ ನೆಕ್ಸ್ಟ್ ಲೆವೆಲ್ ಅಲ್ಲಿ ವೆಯ್ಟ್ ಮಾಡ್ತಾ ಇದೀವಿ ಮೂವಿಗೋಸ್ಕರ. ಇವಾಗ ಏನಂದ್ರೆ ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದು ಜಸ್ಟ್ ಹಬ್ಬ ಅಷ್ಟೇ. ಇದು ಜಸ್ಟ್ ನಿಮ್ಗೆ ಟ್ರೈಲರ್ ನೋಡ್ಲಿ ಅಂತ ಬಿಟ್ಟಿರೋದು. ನೆಕ್ಸ್ಟ್ ಮೂವಿ ಬಂದ್ರೆ ಮಾತ್ರ ಜಾತ್ರೆನೇ ಮಾಡೋದು ಅಷ್ಟೇ. ಡೈಲಾಗ್ ಹೇಳ್ಬೇಕಾ? ಅಯ್ಯೋ ಕೇಳ್ತೀರಾ, ಬಾಸ್ ಫ್ಯಾನ್ಸ್ ಅಂದ್ರೆ ಯಾವ ರೇಂಜಿಗೆ ಖುಷಿ ಅಂದ್ರೆ ಆ ಖುಷಿನ ನಮ್ಗೆ ಎಕ್ಸ್ಪ್ರೆಸ್ ಮಾಡಕ್ಕೂ ಕೂಡ ಬರೋದೇ ಇಲ್ಲ. ಆ ರೇಂಜ್ಗೆ ಖುಷಿ ಇದೆ ಮಾತ್ರ.
ಇವಾಗ ಎಲ್ಲ ರೆಕಾರ್ಡು ಬ್ರೇಕ್ ಮಾಡೋವಂಥ ಮೂವಿ ಮಾರ್ಟಿನ್ ಒಂದೇ. ಯಾ ಸುಮಾರು ಜನ ಏನೇನೋ ಎಲ್ಲ ಬ್ರದರ್ ನೋಡಿ ಟ್ರೈಲರ್ ನೋಡಿದವ್ರೆ ಸೈಕಬೇಕು. ಬರೀ ಆ ಗನ್ ಹಿಡಿತಾರೆ, ಆ ಲುಕ್ಕು, ಆ ಬಾಡಿ ಲ್ಯಾಂಗ್ವೇಜು, ಸ್ಟೈಲು, ಆ ಕಣ್ಣಲ್ಲೇ ಆ ಎದುರಾಳಿ ನಡ್ಗೋಗ್ಬಿಡ್ಬೇಕು, ಹಂಗಿದೆ ಸರ್ ಡೈಲಾಗು. ಆ ಟೀಸರು, ಆ ಆ ಡೈ ಅದರಲ್ಲಿರೋ ಒಂದು ಸಣ್ಣ ಡೈಲಾಗು, ಒಂದು ಬೀಡಿ ಹಿಡ್ಕೊಂಡು ಹಿಂಗೆ ಲುಕ್ ಕೊಡ್ತಾರೆ, ಲುಕ್ ಕೊಟ್ಟೆ ಒಂದೇ ಒಂದು ಡೈಲಾಗು. ಯಾವತ್ತು ತಂದೆ ಹೇಳ್ಕೊಡ್ಬೇಡ ಮಕ್ಕಳನ್ನ ಹೆಂಗೆ ಹುಟ್ಸೋದು ಅಂತ, ಅರ್ಥ ಆಗ್ಲಿಲ್ವಾ? ಆ don't each father how to make babies. Yes, Jaya.
ಇದೆ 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 ಟ್ರೈಲರ್ ಅಂದ್ರೆ ಇದೆ ನೋಡಿ. ಬಾಸ್ಗೆ ಯಾವ ರೇಂಜ್ ಗತ್ತಿದೆ ಆ ತರನೇ ಫ್ಯಾನ್ಸ್ ಕೂಡ ಇರ್ತಾರೆ. ಏನು ಆನೆ ಮೇಲೆ ಬಂದವರೆಲ್ಲ ರಾಜ್ಕುಮಾರ್ ಆಗಲ್ಲ, ಎಡ್ಗೆ ಎತ್ತದವರೆಲ್ಲ ವಿಷ್ಣುವರ್ಧನ್ ಆಗಲ್ಲ, ವಿಲನ್ ತರ ಪೋಸ್ಟ್ ಕೊಟ್ಟವನ್ ಯಾವನು ವಜ್ರಮುನಿ ಆಗಲ್ಲ. ಮಾತು ಅಂದ್ರೆ ಗತ್ತಿರ್ಬೇಕು, ಅದಕ್ಕೊಂದ್ ಗಮ್ಮತ್ತಿರ್ಬೇಕು, ಕೆಲ್ಸದಲ್ಲಿ ನಿಯತ್ತಿರ್ಬೇಕು, ಎಲ್ಲದಕ್ಕೂ ಒಂದು ಯೋಗ್ಯತೆ ಇರ್ಬೇಕು. ನಾವು ಹಾಕೋ ವಿಷಲ್ ಕೇಳಿಸ್ಕೊಂಡು ಸೈಲೆಂಟ್ ಆಗಿ ಸೈಡಲ್ಲಿ ನಿಂತ್ಕೊಂಡು ವಿಸಿಲ್ ಹೊಡಿಬೇಕಲ್ಲೇ.
ರೆಕಾರ್ಡ್ ಬ್ರೇಕ್ ಮಾಡುವಂಥ ಮೂವಿ ಸರ್ ಇದು ಮಾರ್ಟಿನು. ಯಾರಾದ್ರೂ ಬಂದು ನೋಡ್ಬೋದು. ಚಿ ಚಿಕ್ಕ ಮಗುವಿಂದ ಸ್ಟಿಕ್ ಹಿಡಿಯೋ ತಾತಾಜಿವರೆಗೂ ನೋಡೋವಂಥ ಒಂದು ಮೂವಿನೇ ಮಾರ್ಟಿನ್ ಸರ್. ರಗಡೆ ಇದೆ, ಮಸ್ತಾಗಿದೆ. ಆ ಲುಕ್ಕು, ವಾಯ್ಸು, ಸ್ಟೈಲು ಯಾವ್ದ್ರಲ್ಲೂ ಬೇಜಾರಾಗಲ್ಲ, ಹಂಗಿದೆ ಮೂವಿ. ಮೂವಿ ಮಾತ್ರ ಜಯ.
ಚೆನ್ನಾಗಿತ್ತು. For the first time Kannada ಇಂಡಸ್ಟ್ರಿಯಿಂದ ಹದಿಮೂರು ಲ್ಯಾಂಗ್ವೇಜ್ ಲ್ಯಾಂಗ್ವೇಜಲ್ಲಿ ಸಿನಿಮಾ ರಿಲೀಸ್ ಆಗ್ತಿದೆ. ಖುಷಿ ವಿಚಾರ. ಅದರಲ್ಲೂ ನಮ್ಮ ಧ್ರುವ ಬಾಸ್ ಅವರು ಆ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಅದು ಅವ್ರ ಸಿನಿಮಾ. ನಾವೆಲ್ಲ ಪ್ರೀತಿಯಿಂದ ನೋಡಿ ಅಕ್ಟೋಬರ್ ಹನ್ನೊಂದಕ್ಕೆ ನೋಡ್ತೀವಿ. ನೀವೆಲ್ಲ ಬಂದು ನೋಡ್ರಿ. ಅವ್ರಿಗೋಸ್ಕರ ಒಂದು ಡೈಲಾಗ್ ಹೇಳ್ಬಿಡ್ತೀವಿ. ಇರೋ ಇಪ್ಪತ್ನಾಲ್ಕು ಗಂಟೆಲಿ ಹುಡುಗರು ಅವ್ರ ಅಪ್ಪ, ಅಮ್ಮ, ಅಜ್ಜಿ, ತಾತ, ಫ್ರೆಂಡ್ಸು, ಕೆಲಸ ಇವೆಲ್ಲ ಬಿಟ್ಟು ನಿಮಗೆ, ನಿಮ್ಮ ಪ್ರೀತಿಗೆ, ನಿಮ್ಮ ಪ್ರೀತಿಸೋಕೆ ಅಂತಲೇ ನಾಲ್ಕರಿಂದ ಐದು ಅವರ್ ಎತ್ತಿಟ್ಟಿರ್ತಾರೆ. ಅವ್ರು ಮಲ್ಗೋದ್ರಲ್ಲಿ ಅರ್ಧ ಗಂಟೆ ಹೆಚ್ಚು ಕಡಿಮೆ ಆಗ್ಬೋದು ರೀ. ಅದೇ ನಿಮಗೆ ಅಂತ ಎತ್ತಿಟ್ಟಿರ್ತಾರಲ್ಲ ನಾಲ್ಕರಿಂದ ಐದು ಅವರಲ್ಲೂ, ಅದರಲ್ಲಿ ಒಂದು ಸೆಕೆಂಡ್ ಹೆಚ್ಚು ಕಡಿಮೆ ಆಗಲ್ಲ. ಹುಡುಗರು ಆಟ ಹಂಗೆ ರೀ. ಬಾಗಿಲಲ್ಲಿ ನಿಂತ್ಕೊಂಡು ಪ್ರೀತಿ ಮಾಡಿದ್ರೆ ಗೊತ್ತಾಗಲ್ಲ, ಒಳಗೆ ಇಳಿಬೇಕು.
ಸೂಪರ್ ಆಗೈತೆ ಮಾರ್ಟಿನ್ ಮೂವಿ. ಎಲ್ಲರೂ ಬಂದು ನೋಡ್ರಿ, ಧ್ರುವಣ್ಣಂಗೆ ಸಪೋರ್ಟ್ ಮಾಡ್ರಿ. ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ.
ಎಲ್ಲರೂ ಕೇಳ್ತಾ ಇದ್ರಲ್ಲ, ಒಂದು ವರ್ಷ ಲಾಸ್ಟ್ ಫೆಬ್ರವರಿಯಲ್ಲಿ ಟೀಸರ್ ರಿಲೀಸ್ ಆಗಿತ್ತು. ಟೀಸರ್ ರಿಲೀಸ್ ಆದಮೇಲೆ ಮಾರ್ಟಿನ್ ಟೀಮ್ ಅವ್ರು ಏನು ಮಾಡ್ತಾ ಇದ್ದಾರೆ, ಒನ್ ಇಯರ್ ಆಯಿತು, ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು, ಏನೋ ಒಂದು ಅಪ್ಡೇಟ್ ಬಂದಿಲ್ಲ ಅಂತ. ಈ ಟ್ರೈಲರ್ ನೋಡಿದಾದ್ಮೇಲೆ ಗೊತ್ತಾಗ್ತಿದೆ ಯಾ ಯಾಕೆ ಅಷ್ಟು ಟೈಮ್ ತೊಗೊಂಡ್ರು ಅಂತ. ನೆಕ್ಸ್ಟ್ ಲೆವೆಲ್ ಎರಡು ನಿಮಿಷ ಎರಡು ಸೆಕೆಂಡ್ಗೆ ಈ ಲೆವೆಲ್ಗೆ ಅಂದರೆ, ಇನ್ನು ಎರಡು ನಿಮಿಷ ಇಪ್ಪತ್ತೊಂಬತ್ತು ನಿಮಿಷಕ್ಕೆ, ಎರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ನೆಕ್ಸ್ಟ್ ಲೆವೆಲ್ ಇರ್ತದೆ. ಎಲ್ಲ ಧ್ರುವಣ್ಣನ ಫ್ಯಾನ್ಸ್ಗಳು ವೆಯ್ಟ್ ಮಾಡ್ತಾಯಿದ್ದೀವಿ ಅಕ್ಟೋಬರ್ ಹನ್ನೊಂದಕ್ಕೆ. For the first time release ಆಗ್ತಾ ಇರೋದು. ಪ್ಯಾನ್ ಇಂಡಿಯಾ ನೋಡಿದ್ವಿ, ಈಗ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರಿಲೀಸ್ ಆಗ್ತಾ ಇರೋದು. ಮಾರ್ಟಿನ್ ಹಿಡಿಯೋ ಹೆಜ್ಜೆ, ಪ್ರತಿಯೊಂದು ಹೆಜ್ಜೆಜ್ಜೆಲ್ಲೂ ಇನ್ಮೇಲೆ ರೆಕಾರ್ಡ್ ಕ್ರಿಯೇಟ್ ಆಗುತ್ತೆ ಮಾರ್ಟಿನ್ದು. ಈಗ ನಮ್ಮ ಬಾಸ್ ಒಂದು ಈ ಟ್ರೈಲರಲ್ಲಿ ಒಂದು ಡೈಲಾಗ್ ಹೇಳ್ತಾರೆ, "Don't teach father how to make babies." Jaya Anjaneya.
ಹಂಗೆ ಕನ್ನಡದಲ್ಲಿ ಅಪ್ಪಂಗೆ ಹೇಳ್ಕೊಡ್ಬೇಡ ಮಕ್ಕಳನ್ನ ಹೆಂಗ್ ಹುಟ್ಸೋದು ಅಂತ.